G M M news Kannada.
Sidlaghatta ವಿಧಾನಸಭಾ ಕ್ಷೇತ್ರದ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲರಹಳ್ಳಿ ಗ್ರಾಮದ ರಾಮಲಿಂಗೇಶ್ವರ ಬೆಟ್ಟದ ಮೇಲೆ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯದ ಬಳಿ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಊಟದ ಕೊಠಡಿ ನಿರ್ಮಾಣ ಮಾಡಿದ ಸಮಾಜ ಸೇವಕ ಪುಟ್ಟು ಆಂಜನಪ್ಪರವರು ರಥೋತ್ಸವದ ವೇಳೆ ಊಟದ ಕೊಠಡಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಥೋತ್ಸವಕ್ಕೆ ಬಂದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗೌಡನಹಳ್ಳಿ ಮಂಜುನಾಥ್, ಲಕ್ಷ್ಮೀನಾರಾಯಣ ರೆಡ್ಡಿ, ವಕೀಲ ರಾಮಚಂದ್ರ ರೆಡ್ಡಿ, ಚೌಡಪ್ಪ, ನಾರಾಯಣಸ್ವಾಮಿ, ಅಮರೇಶ್, ದೇವು, ನರಸಿಂಹಪ್ಪ, ಒಂಟೂರು ಶಿವಣ್ಣ, ದೇವಕೃಷ್ಣಪ್ಪ, ಗಟ್ಟು ದೇವಪ್ಪ, ಮಾರಪ್ಪ, ಆನಂದ್, ಕೆಂಪಲಪ್ಪ, ರಾಮಣ್ಣ ಸೇರಿದಂತೆ ಇನ್ನೂ ಹಲವಾರು ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಇದ್ದರು.
ಎಲ್ಲ ಇರೋಂಥದ್ದು ಮತ್ತು ಕಾಯಮ್ಮಾಗಿ ಇಲ್ಲಿ ಅಭಿವೃದ್ಧಿ ಆಗಂಥ ವಾತಾವರಣ ಈ ದೇವರ ಸನ್ನಿಧಿ ಭಾಳ ಪ್ರಾಶಸ್ತ್ಯ ಪಡ್ಕೊಳ್ತಾ ಇದೆ. ಹತ್ತಾರು ಎಕರೆಯಲ್ಲಿ ಈ ಪ್ರದೇಶ ಇರೋದ್ರಿಂದ ಮತ್ತು ಭಕ್ತರನ್ನು ಸಹ ಹೆಚ್ಚಾಗಿ ಆಕರ್ಷಣೆ ಮಾಡ್ಕೊಳ್ತಾ ಇರೋಂಥದ್ದು ರಾಮಲಿಂಗೇಶ್ವರ ಅದು ಒಂದು ಕೃಪೆ ಅಂತ ನಾವು ಭಾವಿಸಿದ್ವಿ. ಇಲ್ಲಿ ಪ್ರತಿ ವರ್ಷವೂ ಸಹ ಜಾತ್ರೆ ನಡೀತದೆ, ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ಸೇರೋಂಥದ್ದು, ಇಲ್ಲಿನ ಊಟ ಉಪಚಾರಗಳು, ಪ್ರಸಾದ ವಿನಿಯೋಗ ಇವೆಲ್ಲನೂ ಸಹ ಎಲ್ಲಂದರೆ ಅಲ್ಲಿ ದೇವಸ್ಥಾನ ಸುತ್ತಲೂ ಆಗ್ತಾ ಇದ್ದಿದ್ದು. ಮತ್ತು ಪ್ರಕೃತಿನ ನಾವು ಹೆಂಗಂದ್ರೆ ಆ ರೀತಿ ಪ್ಲಾಸ್ಟಿಕ್ನ ಮತ್ತು ನಾವು ತಿಂದಂಥ ಪದಾರ್ಥಗಳು ಎಸೆಯುವಂಥದ್ದು ಆಗ್ತಾಯಿತ್ತು. ಅದೆಲ್ಲನೂ ಸಹ ಒಂದು ಕಡೆ ಆಗಿ ಅದನ್ನು ರೀಸೈಕಲ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇಲ್ಲಿನ ಕಮಿಟಿಯವರು ನಮಗೆ ಒಂದು ಮನವಿನ ಕೊಟ್ಟರು, ಒಂದು ಊಟದ ಕೊಠಡಿ ನಿರ್ಮಾಣ ಮಾಡ್ಕೊ ಅದರ ಭಾಗವಾಗಿ ಅದನ್ನು ಊಟದ ಕೊಠಡಿನ ನಿರ್ಮಾಣ ಮಾಡಿ ಇವತ್ತು ಸಮರ್ಪಣೆಯೂ ಸಹ ಮಾಡಿದ್ದೀವಿ. ಎಲ್ಲನೂ ಸಹ ಆ ದೇವರ ಒಂದು ಕೃಪೆ ಆಶೀರ್ವಾದ ಅಂತ ನಾವು ಭಾವಿಸಿ ನಾವು ಈ ಒಂದು ಶುಭ ಕಾರ್ಯನ ಇವತ್ತು ನೆರವೇರಿಸುವಂಥದ್ದು ಸಹ ನಮಗೆ ಸಮಯ ಒದಗಿ ಬಂದಿದೆ. ಹಾಗಾಗಿ ಸಾರ್ವಜನಿಕರು ಇದನ್ನು ಬಳಸ್ಕೊಳ್ಳಿ, ಎಲ್ಲರೂ ಒಳ್ಳೆ ರೀತಿಲಿ ಅವ್ರಿಗೆ ಅನುಕೂಲ ತಕ್ಕಂಗೆ ನಾಮಕರಣ ಇರ್ಬೋದು, ಸಣ್ಣ ಸಣ್ಣ ಮದುವೆ ಕಾರ್ಯಕ್ರಮ ಇರೋಂಥದ್ದು ಎಲ್ಲನೂ ಸಹ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದನ್ನು ಬಳಸ್ಕೊಂಡು ಸದುಪಯೋಗ ಆಗಲಿ ಅಂತೇಳಿ ನನ್ನ ಭಾವನೆ. ಎಲ್ಲ ಇರೋಂಥದ್ದು ಮತ್ತು ಕಾಯಮ್ಮಾಗಿ ಇಲ್ಲಿ ಅಭಿವೃದ್ಧಿ ಆಗಂಥ ವಾತಾವರಣ ಈ ದೇವರ ಸನ್ನಿಧಿ ಭಾಳ ಪ್ರಾಶಸ್ತ್ಯ ಪಡ್ಕೊಳ್ತಾ ಇದೆ. ಹತ್ತಾರು ಎಕರೆಯಲ್ಲಿ ಈ ಪ್ರದೇಶ ಇರೋದ್ರಿಂದ ಮತ್ತು ಭಕ್ತರನ್ನು ಸಹ ಹೆಚ್ಚಾಗಿ ಆಕರ್ಷಣೆ ಮಾಡ್ಕೊಳ್ತಾ ಇರೋಂಥದ್ದು ರಾಮಲಿಂಗೇಶ್ವರ ಅದು ಒಂದು ಕೃಪೆ ಅಂತ ನಾವು ಭಾವಿಸಿದ್ವಿ. ಇಲ್ಲಿ ಪ್ರತಿ ವರ್ಷವೂ ಸಹ ಜಾತ್ರೆ ನಡೀತದೆ, ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ಸೇರೋಂಥದ್ದು, ಇಲ್ಲಿನ ಊಟ ಉಪಚಾರಗಳು, ಪ್ರಸಾದ ವಿನಿಯೋಗ ಇವೆಲ್ಲನೂ ಸಹ ಎಲ್ಲಂದರೆ ಅಲ್ಲಿ ದೇವಸ್ಥಾನ ಸುತ್ತಲೂ ಆಗ್ತಾ ಇದ್ದಿದ್ದು. ಮತ್ತು ಪ್ರಕೃತಿನ ನಾವು ಹೆಂಗಂದ್ರೆ ಆ ರೀತಿ ಪ್ಲಾಸ್ಟಿಕ್ನ ಮತ್ತು ನಾವು ತಿಂದಂಥ ಪದಾರ್ಥಗಳು ಎಸೆಯುವಂಥದ್ದು ಆಗ್ತಾಯಿತ್ತು. ಅದೆಲ್ಲನೂ ಸಹ ಒಂದು ಕಡೆ ಆಗಿ ಅದನ್ನು ರೀಸೈಕಲ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇಲ್ಲಿನ ಕಮಿಟಿಯವರು ನಮಗೆ ಒಂದು ಮನವಿನ ಕೊಟ್ಟರು, ಒಂದು ಊಟದ ಕೊಠಡಿ ನಿರ್ಮಾಣ ಮಾಡ್ಕೊ ಅದರ ಭಾಗವಾಗಿ ಅದನ್ನು ಊಟದ ಕೊಠಡಿನ ನಿರ್ಮಾಣ ಮಾಡಿ ಇವತ್ತು ಸಮರ್ಪಣೆಯೂ ಸಹ ಮಾಡಿದ್ದೀವಿ. ಎಲ್ಲನೂ ಸಹ ಆ ದೇವರ ಒಂದು ಕೃಪೆ, ಆಶೀರ್ವಾದ ಅಂತ ನಾವು ಭಾವಿಸಿ ನಾವು ಈ ಒಂದು ಶುಭ ಕಾರ್ಯನ ಇವತ್ತು ನೆರವೇರಿಸುವಂಥದ್ದು ಸಹ ನಮಗೆ ಸಮಯ ಒದಗಿ ಬಂದಿದೆ. ಹಾಗಾಗಿ ಸಾರ್ವಜನಿಕರು ಇದನ್ನು ಬಳಸ್ಕೊಳ್ಳಿ. ಎಲ್ಲರೂ ಒಳ್ಳೆ ರೀತಿಲಿ ಅವ್ರಿಗೆ ಅನುಕೂಲ ತಕ್ಕಂಗೆ ನಾಮಕರಣ ಇರ್ಬೋದು, ಸಣ್ಣ ಸಣ್ಣ ಮದುವೆ ಕಾರ್ಯಕ್ರಮ ಇರೋಂಥದ್ದು ಎಲ್ಲನೂ ಸಹ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದನ್ನು ಬಳಸ್ಕೊಂಡು ಸದುಪಯೋಗ ಆಗಲಿ ಅಂತೇಳಿ ನನ್ನ ಭಾವನೆ. ಎಲ್ಲ ಇರೋಂಥದ್ದು ಮತ್ತು ಕಾಯಮ್ಮಾಗಿ ಇಲ್ಲಿ ಅಭಿವೃದ್ಧಿ ಆಗಂಥ ವಾತಾವರಣ, ಈ ದೇವರ ಸನ್ನಿಧಿ ಭಾಳ ಪ್ರಾಶಸ್ತ್ಯ ಪಡ್ಕೊಳ್ತಾ ಇದೆ. ಹತ್ತಾರು ಎಕರೆಯಲ್ಲಿ ಈ ಪ್ರದೇಶ ಇರೋದ್ರಿಂದ ಮತ್ತು ಭಕ್ತರನ್ನು ಸಹ ಹೆಚ್ಚಾಗಿ ಆಕರ್ಷಣೆ ಮಾಡ್ಕೊಳ್ತಾ ಇರೋಂಥದ್ದು ರಾಮಲಿಂಗೇಶ್ವರ ಅದು ಒಂದು ಕೃಪೆ ಅಂತ ನಾವು ಭಾವಿಸಿದ್ವಿ. ಇಲ್ಲಿ ಪ್ರತಿ ವರ್ಷವೂ ಸಹ ಜಾತ್ರೆ ನಡೀತದೆ. ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ಸೇರೋಂಥದ್ದು, ಇಲ್ಲಿನ ಊಟ ಉಪಚಾರಗಳು, ಪ್ರಸಾದ ವಿನಿಯೋಗ ಇವೆಲ್ಲನೂ ಸಹ ಎಲ್ಲಂದರೆ ಅಲ್ಲಿ ದೇವಸ್ಥಾನ ಸುತ್ತಲೂ ಆಗ್ತಾ ಇದ್ದಿದ್ದು. ಮತ್ತು ಪ್ರಕೃತಿನ ನಾವು ಹೆಂಗಂದ್ರೆ ಆ ರೀತಿ ಪ್ಲಾಸ್ಟಿಕ್ನ ಮತ್ತು ನಾವು ತಿಂದಂಥ ಪದಾರ್ಥಗಳನ್ನ ಎಸೆಯುವಂಥದ್ದು ಆಗ್ತಾಯಿತ್ತು. ಅದೆಲ್ಲನೂ ಸಹ ಒಂದು ಕಡೆ ಆಗಿ ಅದನ್ನು ರೀಸೈಕಲ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇಲ್ಲಿನ ಕಮಿಟಿಯವರು ನಮಗೆ ಒಂದು ಮನವಿನ ಕೊಟ್ಟರು, ಒಂದು ಊಟದ ಕೊಠಡಿ ನಿರ್ಮಾಣ ಮಾಡ್ಕೊ ಅದರ ಭಾಗವಾಗಿ ಅದನ್ನು ಊಟದ ಕೊಠಡಿನ ನಿರ್ಮಾಣ.